ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ನಾನು ಎಮ್ ಜಿ ರೋಡಲ್ಲಿ ಹೊಸ Cafe ಓಪನ್ ಆಗ್ತಾ ಇದೆ, ಅದ್ರ ಪ್ರಮೋಷನಿಗೆ ಬಂದಿದ್ದೀನಿ. ಆ್ಯಂಡ್ ಹೊಸ Cafe ನೇಮ್ ಬಂದು the chill cat ಅಂತ ಹೇಳಿಬಿಟ್ಟು ರೋಡಲ್ಲಿ ಇಲ್ಲಿ Hiring ಕೂಡ ನಡೀತಿದೆ. ಜೊತೆಗೆ ಟ್ವೆಂಟಿ ಫೋರ್ತ್ ಓಪನಿಂಗ್ ಆಗ್ತಾ ಇದೆ. ಸೊ ನಾವು ರೋಡಲ್ಲಿ ಶೂಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಯಾವ ರೀತಿ ಶೂಟ್ ಮಾಡಬೇಕು ನೋಡ್ಬೇಕು, ಇವಾಗ ಪ್ಲ್ಯಾನ್ ಮಾಡಬೇಕು. ಇವಾಗ ನಾವು ಎಮ್ ಜಿ ರೋಡಲ್ಲಿ ಇದ್ದೀವಿ ಶೂಟ್ ಮಾಡೋಕ್ಕೆ. ನಮ್ಮ ಕ್ಯಾಮ್ರಾಮನ್ ಇದ್ದಾರೆ, ಅವರು ತುಂಬ ಶೈ ಕ್ಯಾಮ್ರಾಮನ್, ಅವ್ರ ಫೇಸ್ ತೋರಿಸಲ್ವಂತೆ, ನಾವು ಜಸ್ಟ್ ನಮ್ಮ ಮುಖ ಮಾತ್ರ ತೋರಿಸ್ತಾ ಇದ್ದೀವಿ.
ಮುಂದೆ
ಹಾಯ್ ಗೈಸ್, ಇವಾಗ ನನ್ನ ಜೊತೆ ಆ್ಯಕ್ಟ್ ಮಾಡೋಕೆ ಒಬ್ರು ಅಂಕಲ್ ಸಿಕ್ಕಿದ್ದಾರೆ. ಇವಾಗ ಪ್ರಮೋಷನ್ ಶೂಟ್ ಮಾಡೋಕೆ ಯಾರಾದರೂ ಜೊತೆಗೆ ಬೇಕಿತ್ತು, ಎಲ್ಲರನ್ನ ಕೇಳಿದ್ವಿ, ಯಾರೂ ಬರ್ತಾ ಇರಲಿಲ್ಲ. ಇಲ್ಲೊಬ್ರು ರೆಡಿ ಆಗಿದ್ದಾರೆ ನೋಡಿ. ಹಾಯ್, ಬನ್ನಿ. ಹೆಲ್ಮೆಟ್ ಎಲ್ಲ ತೆಗೆದು ರೆಡಿಯಾಗಿ ಬರ್ತಾ ಇದ್ದಾರೆ, ನೋಡೋಣ ಹೆಂಗೆ ಆ್ಯಕ್ಟ್ ಮಾಡ್ತಾರೆ ಅಂತ. ಬನ್ನಿ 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 ಬನ್ನಿ. ಹಾಯ್, ನಮಸ್ಕಾರ.
ನಮಸ್ಕಾರ ಹೇಳಿ.
ನಾವು ಇದು Cafe ಪ್ರಮೋಷನ್ ಮಾಡ್ತಾ ಇದೀವಿ, ನೀವು ಆ್ಯಕ್ಟ್ ಮಾಡ್ತೀರಾ?
ಯಾವ ಆಕ್ಟಿಂಗ್ ಮಾಡ್ಬೇಕು ಹೇಳ್ರಿ?
ಏನಿಲ್ಲ, ನಾನು ಹೇಳ್ಕೊಡ್ತೀನಿ ನಿಮಗೆ ಏನು ಮಾಡ್ಬೇಕಂತ. ನಿಮ್ಮ ಹೆಸರೇನು?
ಹೇಳಿ. ನಮ್ಮ ಹೆಸ್ರು ರಮೇಶ್ ಅಂತ.
ಯಾವ ಊರು?
ನಮ್ದಿದೆ Hassan.
Hassan. ಏನು ಮಾಡ್ತಿರೋದು ನೀವು?
ನಾವು fashion designer.
Fashion designer, super.
film.
ಬರ್ತೀರಾ? ಬನ್ನಿ ಹೋಗೋಣ, ಅಲ್ಲಿ ಬನ್ನಿ ಹಂಗ.
ಹ್ಞೂ, ಎಲ್ಲಿ ಬರ್ಬೇಕು ಹೇಳಿ? ಎಲ್ಲಿಗೆ?
ಸೊ ಆ್ಯಕ್ಟ್ ಮಾಡ್ತಾ ಆ್ಯಕ್ಟ್ ಮಾಡೋಕೊಬ್ರು ಸಿಕ್ಕಿದ್ದಾರೆ, ಬನ್ನಿ. ನೀವು ಯಾವುದು ಸಿನಿಮಾ ಮಾಡಿರೋದು?
ಯಾವ ಸ್ವಲ್ಪ ಯಾವುದೋ ಮಾಡಿ ಬಿಡಿ, ಅವೆಲ್ಲ ಹಳೆ ಕತೆ ಬಿಟ್ಟಾಕಿ ಇವಾಗ ಹೇಳಿ, ಈಗಲ ಕತೆ ಹೇಳಿ. ಹಳೆ ಬಿಟ್ಟಾಕಿ.
ಈಗ ಈ ಕ್ಯಾಫೆನಲ್ಲಿ ಕೆಲಸ ಇದೆಯಂತೆ, ಖಾಲಿ ಇದೆಯಂತೆ, ಅದಕ್ಕೆ ಅದ್ರ ಬಗ್ಗೆ ಹೇಳ್ಬೇಕು, ಅದೆಲ್ಲ ಇದೆ.
ಏನು ಏನು ಹಾಂ, ಏನೋ ಏನೋ ಇದಿದೆಯಾ?
ಸೊ ನೀವು ಜಸ್ಟ್ ನನಗೆ ದಾರಿ ತೋರಿಸ್ಬೇಕು. ಹಾ
ಓನರ್ ಇದಿದೆಯಾ? ಶಿಪ್ ಇದೆಯಾ?
ಹಾ, ಯಾರಿಗೆ?
ಓನರ್ಶಿಪ್ ಇದೆಯಾ ನಮಗೆ?
ನಿಮಗೆ?
ಓ, ಮತ್ತೆ ಇನ್ನೇನು ಕೆಫೆಲಿ ಓನರ್ ಇದ್ದರೆ ಅವ್ರು ಬೇಕಾದ್ರೆ ನಾನು ಇದು ಮಾಡ್ಕೊತೀವಿ.
ಓನರ್ ಅಲ್ಲೇ ನಿಂತವ್ರೆ.
ಅಯ್ಯೋ ನಿಬ್ಬ,
ಬನ್ನಿ ಬನ್ನಿ, ಆಯ್ತು.
ಅಲ್ಲ ಹೇಳಿ,
ಈಗ ಏನಿಲ್ಲ, ನಾನು ಹೇಳ್ಕೊಟ್ಟಿದ್ದು ಆ್ಯಕ್ಟಿಂಗ್ ಮಾಡಿ ಅಷ್ಟೇ.
ಏನು ಆಕ್ಟಿಂಗ್ ಮಾಡ್ಬೇಕು ಹೇಳಿ?
ನಾನು ಹೇಳ್ಕೊಟ್ನಲ್ಲ, ನಾನು ಇದು ಎಲ್ಲಿ ಅಂತ ಕೇಳ್ತೀನಿ, ಅವಾಗ ಇಲ್ಲೇ ಇದೆಯಲ್ಲಮ್ಮ ಅಂತ ಅಂತೀರ ಅಷ್ಟೇ.
ಅದಕ್ಕೆ
ಏನಮ್ಮ ಏನನ್ನಿ ಗೊತ್ತಾ, ಹೆಣ್ಮಕ್ಳಿಗೆ ವಯಸ್ಸಾದ್ಮೇಲೆ ಅರಳು ಮರಳು, ಇಲ್ಲೇ ಇದೆಯಲ್ಲಮ್ಮ ಅನ್ನಿ,
ನಿಮಗೆ ಎಲ್ಲಿ ಹುಡುಗಿ ಅಲ್ವಾ ನೀವು?
ಹಂಗ ಅನ್ನಿ ಅಷ್ಟೇ ನೀವು.
ಅಯ್ಯೋ, ನೀವು ಹುಡುಗಿಗಳು ಬಿಳ್ಳು ನಕ ಅಂತ.
ಹಾಂ ಅಷ್ಟೇ. ಹಾಯ್. ಆ್ಯಕ್ಚುಲಿ ಆ Cafe ಪ್ರಮೋಷನ್ ವೀಡಿಯೋ ಶೂಟ್ ಆದಮೇಲೆ ಭಾಳ ಎಕ್ಸಾಸ್ಟ್ ಆಗೋದೆ, ಊಟ ಮಾಡಿರಲಿಲ್ಲ, ತುಂಬ ಸುಸ್ತಾಯಿತು. ಸೊ ಡೈರೆಕ್ಟಾಗಿ ಮನೆಗೆ ಬಂದಿದ್ದೀನಿ. ಮೊದಲು ಊಟ ಮಾಡಬೇಕು, ಯಾಕಂದರೆ ಇವೆಂಟ್ ಇದೆ ನಂಗೆ ಇವಾಗ ಸುವರ್ಣದಲ್ಲಿ ಹೊರಡಬೇಕು. ಚಲೋ. ಹಾಯ್, ನಾನು ಪ್ರಮೋಷನ್ ಎಲ್ಲ ಮುಗಿಸಿ ರೆಡಿಯಾಗಿ ಒಂದು ಇವೆಂಟಿಗೆ ಬಂದಿದ್ದೀನಿ. Hello, so this is fourth time ಅಲ್ವಾ UltraTech cement ಜೊತೆ?
Hi. ಹಾಂ, this is fourth time.
ನಾನು ನಾಲ್ಕನೇ ಸಲ, ನಾಲ್ಕನೇ ಇವೆಂಟ್ ಇದು UltraTech cement ಜೊತೆ. ಎವ್ರಿ ಟೈಮ್ ನಾನೇ ಬರ್ತಾ ಇದ್ದೀನಿ Hassan ನಲ್ಲಿ. This is ಪ್ರಜ್ವಲ್ ಅವರು ಅಂತ ಹೇಳ್ಬಿಟ್ಟು ನಿಮ್ಮ ಬಗ್ಗೆ ಹೇಳಿ, ನೀವು ಏನು UltraTech ಸಿಮೆಂಟಲ್ಲಿ ಏನು ಮಾಡ್ತಾ ಇರೋದು ಏನು ಅಂತ.
ಈಗ ನಮ್ಮದು ನಮ್ಮ ಹೆಸರು ಪ್ರ ನಮ್ಮ ಹೆಸರು ಪ್ರಜ್ವಲ್ ಅಂತ. ನಾವು UltraTech ಸಿಮೆಂಟಲ್ಲಿ ಟೆಕ್ನಿಕಲ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀವಿ Hassan ಡಿಸ್ಟ್ರಿಕ್ಕಲ್ಲಿ. ಸೊ ಸತತ ಒಂದು ಎರಡು ವರ್ಷದಿಂದ ನಮ್ಮ ಅಲ್ಟ್ರಾಟೆಕ್ಕಿಗೆ ಅದು ಆಲ್ಮೋಸ್ಟ್ ಒಂಥರ ಬ್ರ್ಯಾಂಡ್ ಪ್ರಮೋಟರ್ ಥರನೇ ಪಾಪ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಈವೆಂಟ್ಗೂ ಚೆನ್ನಾಗಿ ನಡೆಸ್ಕೊಡ್ತಾರೆ.
Thank you.
Doing good.
And ಇವರು ಅಷ್ಟೇ, ಎವ್ರಿ ಟೈಮ್ ನನ್ನೇ ಕರೀತಾರೆ, ಬೇರೆ ಯಾರನ್ನೂ ಕರಿತಿಲ್ಲ. So I am very happy, thank you so much.
Thank you.
ಇಲ್ಲಿ ಒಬ್ಬರು ಬಹುಮುಖ ಪ್ರತಿಭೆ ಒಬ್ರು ಇದ್ದಾರೆ, ಕಾರುಣ್ಯ ಫ್ರಮ್ ಮಲ್ನಾಡ್
Karunya.
ಕರುಣ್ಯೋ ಯಾ ಯಾ ಹೌದು.
ಕಾಲೇಜ್. ಕಾರುಣ್ಯೋ, ಮಲ್ನಾಡ್ ಕಾಲೇಜ್. ಏನು ಓದ್ತಾ ಇರೋದು ಇಂಜಿನಿಯರಿಂಗಲ್ಲಿ? ಯಾವ subject?
Civil final year.
Civil. Guitar ಹೆಂಗೆ ಬಾರಿಸ್ತೀರಾ? ಹೆಂಗೆ ಅದು, ಯಾವ ಥರ ಕಲ್ತಿದ್ದು ಎಲ್ಲ?
Self practice. ನಾನೇ ಹಂಗೆ ಸೆಲ್ಫ್ ಪ್ರಾಕ್ಟೀಸ್ ಮಾಡಿ.
ಸೆಲ್ಫ್ ಪ್ರಾಕ್ಟೀಸ್, ಗುರುಗಳೇ ಇಲ್ಲ, ಏಕಲವ್ಯ. ಗುರುಗಳಿಲ್ಲದೆ ದ್ರೋಣಾಚಾರ್ಯರದು ಇದು ಮಾಡ್ಕೊಂಡು ಮೂರ್ತಿ ಮಾಡ್ಕೊಂಡು ನೀನೇ ಕಲ್ತಿರೋದಾ?
ಹೌದು.
ಒಂದು ಬಾರಿಸಿ ನೋಡೋಣ guitar. Come on, just one thirty second ಸಾಕು. ಆಮೇಲೆ ಇವೆಂಟಲ್ಲಿ ಯಾವುದಿದು ಮ್ಯೂಸಿಕ್?
ಕಾರಂಜಿ ಭೂಮಿ ಸೇರಿದೆ ಸೋತ ಹೃದಯ, ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಬಯಕೆ ಮರೆತೆ ಹೃದಯ ಕಡಿವೆ, ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವು, ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ she stole my heart away. Just ಮಾತ್ ಮಾತಲ್ಲಿ she took my breath away.
ಹಾಂ, ಸೂಪರ್ ಸೂಪರ್ ಕಾರುಣ್ಯೋ. ಆ್ಯಂಡ್ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಪರ್ಫಾರ್ಮೆನ್ಸ್ ಬರುತ್ತೆ. Thank you so much ನಮ್ಮ ಬ್ಲಾಗಿಗೆ ಸೂಪರಾಗಿ ಹಾಡಿದ್ದಕ್ಕೆ. ಆ್ಯಂಡ್ ಇವ್ರು ಯಾರು?
ಗಿರಿಧರ್ ಅಂತ.
ನಮಸ್ತೆ, ಹಲೋ, ಹಾಯ್. ನೀವು ಸ್ಟೂಡೆಂಟಾ?
ಯಾ.
Malnad college, which department?
ಹಾಂ. C S.
C S. ಯಾವ ಊರು ಗಿರಿಧರ್ದು?
Hassan.
ಹಾಸನೇನಾ? ನೀವೇನು ಮಾಡೋದ್ರ ಜೊತೆ?
ನಾನು ಪರ್ಕಷನಿಸ್ಟ್, ಸೊ ಅಕಂಪನಿಮೆಂಟ್ ಡ್ರಮ್ಮರ್ ಆಗಿ.
ಡ್ರಮ್ಮರಾ? Super talented fellows, thank you so much. So ಇನ್ನು ಸ್ವಲ್ಪ ಹೊತ್ತಲ್ಲೇ ನಮ್ಮದು ಇವೆಂಟ್ ಸ್ಟಾರ್ಟ್ ಆಗುತ್ತೆ. ಇವೆಂಟ್ ಆದಮೇಲೆ ವ್ಲಾಗ್ ಮಾಡೋಕ್ಕಾಗಲ್ಲ, ಬಟ್ ಇವೆಂಟ್ ಹೇಗಾಯಿತು ಅಂತ ವ್ಲಾಗ್ ಮಾಡಿ ಹೇಳ್ತೀನಿ, ಓಕೆ? ಇವೆಂಟ್ ಎಲ್ಲ ಮುಗಿದ್ಮೇಲೆ ನಾನಂತೂ ಸೂಪರ್ ಎಕ್ಸಾಸ್ಟ್ ಆಗಿದ್ದೆ. ಹಾಗಾಗಿ ಊಟ ಮಾಡ್ಕೊಂಡು ಡೈರೆಕ್ಟ್ ಮನೆಗೆ ಹೋದ್ವಿ. ವಾಯ್ಸ್ ಎಲ್ಲ ಕೆಟ್ಟೋಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಈ ಆಡಿಯೋನ ರೆಕಾರ್ಡ್ ಮಾಡ್ತಾ ಇರೋದು. ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ವಿ ಇವೆಂಟಲ್ಲಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.